ಅದ್ವೈತವ ನುಡಿದು ಅಹಂಕಾರಿಯಾದನಯ್ಯ, ಬ್ರಹ್ಮನ ನುಡಿದು ಭ್ರಮಿತನಾದನಯ್ಯ, ಶೂನ್ಯವ ನುಡಿದು ಸುಖ ದುಃಖಕ್ಕೆ ಗುರಿಯಾದನಯ್ಯ ಗುಹೇಶ್ವರ, ನಿಮ್ಮ ಶರಣರ ಸಂಗನ ಬಸವಣ್ಣನ ಸಾನ್ನಿಧ್ಯದಿಂದಾನು ಸದ್ಭಕ್ತನಾದನಯ್ಯ. ಬಹಳಷ್ಟು ಜನರು ದೊಡ್ಡ ದೊಡ್ಡ ಮಾತುಗಳನ್ನು ಆಡುತ್ತೇವೆ, ಆದರೆ ನಾವು ಅವುಗಳನ್ನು ಅನುಭವಿಸಿಯೇ ಇರುವುದಿಲ್ಲ, ಅವುಗಳನ್ನು ನಾವು ಅಳವಡಿಸಿಕೊಂಡಿಯೂ ಇಲ್ಲ. ಹೀಗಾಗಿ ನಮ್ಮ ಮಾತುಗಳು ನಮಗೆ ಮುಳ್ಳಾಗುತ್ತವೆ. ಇದನ್ನು ಇಲ್ಲಿ ಅಲ್ಲಮರು ಬಹಳ ಅರ್ಥವತ್ತಾಗಿ ಹೇಳುತ್ತಿದ್ದಾರೆ. ಅದ್ವೈತವನ್ನು ನುಡಿದು ನಾನು ಅಹಂಕಾರಿಯಾದೆನು ಅಂದರೆ ಭಕ್ತ ಮತ್ತು ಭಗವಂತ ಇಬ್ಬರು ಬೇರೆ ಬೇರೆ ಅಲ್ಲ, ಅವರಿಬ್ಬರು ಒಂದೇ ಎಂಬ ತತ್ವ. ಬ್ರಹ್ಮನ ನುಡಿದು ಭ್ರಮಿತನಾದೆನು ಅಂದರೆ ಭ್ರಮೆಗೊಳಗಾದೆನು. ಶೂನ್ಯವನ್ನು ನುಡಿದು ನಾನು ಸುಖ ದುಃಖಕ್ಕೆ ಗುರಿಯಾದೆನು, ಕಷ್ಟಕ್ಕೆ ಗುರಿಯಾದೆನು. ಈ ಮೂರು ಸಾಲು ಕೇವಲ ನಾನು ನುಡಿಯುತ್ತಿದ್ದೇನೆ ಅಷ್ಟೇ, ಅದನ್ನು ನಾನು ಅನುಭವಿಸಿಲ್ಲ, ಅದರ ಅನುಭೂತಿಯೂ ನನಗಿಲ್ಲ, ಅಥವಾ ಅದನ್ನು ಅನುಭವಿಸುವ ಪ್ರಯೋಗವನ್ನೇ ನಾನು ಮಾಡಿಲ್ಲ. ಹಾಗಾಗಿ ಕೇವಲ ಮಾತಾಡುತ್ತಿದ್ದೇನೆ ಅಷ್ಟೇ. ಇದರ ಪರಿಣಾಮ ನನ್ನಲ್ಲಿ ಅಹಂಕಾರ ಬೆಳೆಯಿತು. ಏಕೆಂದರೆ ನಾನೇ ದೇವ, ಬ್ರಹ್ಮವೇ ನಾನು ಎಂಬ ತಿಳುವಳಿಕೆ ನಮ್ಮಲ್ಲಿ ಸಹಜವಾಗಿ ಅಹಂಕಾರ ಹುಟ್ಟಿಸುತ್ತದಷ್ಟೇ. ಹಾಗಾಗಿ ಭ್ರಮೆ ಉಂಟಾಯಿತು ಎಂದರೆ ಬ್ರಹ್ಮತತ್ವವನ್ನು ಅನುಭವಿಸದೆ ಕೇವಲ ಮಾತಾಡಲು ಸಾಧ್ಯವೇ ಎಂಬುದು ಸೂಚಿಸುತ್ತದೆ. ಶೂನ್ಯ ತತ್ವವನ್ನು ಅನುಭವಿಸುವವರು ಲೋಕದ ಜಂಜಡಗಳಿಂದ ಸುಖ ದುಃಖಗಳಿಂದ ದೂರಾಗಿ ಅಮೃತತ್ವವನ್ನು ಪಡೆಯುತ್ತಾರೆ. ಶೂನ್ಯವನ್ನು ಅನುಭವಿಸುವವರಿಗೆ ಮಾತನಾಡಲು ಏನೂ ಉಳಿದಿರುವುದಿಲ್ಲ. ಆದರೆ ಈ ಬಗ್ಗೆ ಕೇವಲ ಮಾತಾಡುವವರು ಲೌಕಿಕತೆಯ ಸುಖ ದುಃಖಗಳಿಗೆ ಗುರಿಯಾಗುತ್ತಾರೆ ಎಂಬುದು ಇಲ್ಲಿನ ಭಾವಾರ್ಥ. ಹೀಗೆ ಹೇಳಿ ಅಲ್ಲಮರು ಕೊನೆಗೆ ಬಸವಣ್ಣನ ಸಾನ್ನಿಧ್ಯದಿಂದ ನಾನು ಸದ್ಭಕ್ತನಾದೆನು ಎಂದಿದ್ದಾರೆ. ಬಸವಣ್ಣನ ಸಂಘದಿಂದ ನನಗೆ ಇದೆಲ್ಲ ಕಲಿಯಲು ಸಾಧ್ಯವಾಯಿತು ಎಂದಿದ್ದಾರೆ. ಹಾಲ ನೇಮವ ಹಿಡಿದಾತ ಬೆಕ್ಕಾಗಿ ಹುಟ್ಟುವ, ಕಡಲೆಯ ನೇಮವ ಹಿಡಿದಾತ ಕುದುರೆಯಾಗಿ ಹುಟ್ಟುವ, ಅಗ್ಗವಣ್ಣಿಯ ನೇಮವ ಹಿಡಿದಾತ ಕಪ್ಪೆಯಾಗಿ ಹುಟ್ಟುವ, ಪುಷ್ಪದ ನೇಮವ ಹಿಡಿದಾತ ದುಂಬಿಯಾಗಿ ಹುಟ್ಟುವ. ಇವು ಷಟ್ಸ್ಥಲಕ್ಕೆ ಹೊರಗು, ಭಕ್ತಿ ಇಲ್ಲದವರ ಮೆಚ್ಚ ಗುಹೇಶ್ವರ. ವ್ರತಾಚರಣೆಗಳಲ್ಲಿ ನಮ್ಮನ್ನು ತೊಡಗಿಸಿಕೊಳ್ಳುವ ಜನರು ಅಲ್ಲಮರು ಇಲ್ಲಿ ಅಣುಕಿಸುತ್ತಿದ್ದಾರೆ. ಕೆಲವರು ತಮ್ಮ ಕಾರ್ಯಸಿದ್ಧಿಯಾಗಲು ಹಾಲು ಕುಡಿಯುವುದಿಲ್ಲ ಎಂದು ವ್ರತ ಮಾಡುತ್ತಾರೆ, ಆದರೆ ಅವರು ಮುಂದಿನ ಜನ್ಮಕ್ಕೆ ಬೆಕ್ಕಾಗಿ ಹುಟ್ಟಬೇಕಾಗುತ್ತದೆ. ಕೆಲವರು ನಾವು ಕಡಲೆ ತಿನ್ನುವುದಿಲ್ಲ ಎಂದು ವ್ರತ ಮಾಡಿದರೆ ಮುಂದೆ ಅವರು ಕುದುರೆಯಾಗಿ ಹುಟ್ಟಬೇಕಾಗುತ್ತದೆ. ಕೆಲವರು ನಾವು ನೀರು ಅಂದರೆ ನೀರನ್ನು ಮುಟ್ಟುವುದಿಲ್ಲ ಎಂದು ವ್ರತ ಮಾಡಿದರೆ ಮುಂದೆ ಅವರು ಕಪ್ಪೆಯಾಗಿ ಹುಟ್ಟಬೇಕಾಗುತ್ತದೆ. ಹಾಗೆ ಮತ್ತೆ ಕೆಲವರು ನಾವು ಪುಷ್ಪಗಳನ್ನು ಮುಡಿಯುವುದಿಲ್ಲ ಎಂದು ವ್ರತ ಮಾಡಿದರೆ ಅವರು ದುಂಬಿಯಾಗಿ ಹುಟ್ಟಬೇಕಾಗುತ್ತದೆ ಎಂಬುದು ಅಲ್ಲಮರ ವ್ಯಾಖ್ಯಾನ. ನಾವು ಯಾವುದರಿಂದ ದೂರ ಇರುತ್ತೇವೆಯೋ ಅದೇ ನಮ್ಮಲ್ಲಿ ಕೊರತೆಯಾಗಿ ಉಳಿದು ಮುಂದಿನ ಜನ್ಮದಲ್ಲಿ ಅದನ್ನೇ ಆಸೆ ಪಡುವ ಜೀವಿಗಳಾಗಿ ಹುಟ್ಟಬೇಕಾಗುತ್ತದೆ ಎನ್ನುವರು ಅಲ್ಲಮರು.
ಇಂತಹ ವ್ರತಗಳು ಷಟಸ್ಥಲಕ್ಕೂ ಹೊರಗೆ. ಭಕ್ತಿ ಇಲ್ಲದೆ ಇಂಥ ವ್ರತಗಳನ್ನು ಮಾಡಿದರೆ ಗುಹೇಶ್ವರ ಮೆಚ್ಚುವುದಿಲ್ಲ ಎಂಬುದು ಅಲ್ಲಮರ ವಾದ. ನಿಜವಾದ ಭಕ್ತಿ ಮಾಡುವವರಿಗೆ ಇಂತಹ ವ್ರತ ಆಚರಣೆಗಳು ಅವಶ್ಯಕತೆ ಇರುವುದಿಲ್ಲ ಎಂಬುದು ಅಲ್ಲಮರ ನಿಲುವು. ಷಟಸ್ಥಲವೆಂದರೆ ವೀರಶೈವ ಲಿಂಗಾಯತ ಧರ್ಮದಲ್ಲಿ ಒಬ್ಬ ಸಾಧಕನು ಏರಬೇಕಾದ 6 ಹಂತಗಳು ಎಂದರ್ಥ. ಭಕ್ತ, ಮಹೇಶ್ವರ, ಪ್ರಸಾದಿ, ಪ್ರಾಣಲಿಂಗಿ, ಶರಣ ಐಕ್ಯ ಇವೇ ಷಟಸ್ಥಲಗಳು. ಇವುಗಳಲ್ಲಿ ನಿರತರಾದರೆ ವ್ರತಗಳ ಅವಶ್ಯಕತೆ ಇರುವುದಿಲ್ಲ ಎಂದು ಅಲ್ಲಮರು ಇಲ್ಲಿ ಹೇಳುತ್ತಿದ್ದಾರೆ.